Hi guys, welcome back to our YouTube channel Hema Ramesh Vlogs. ಇವತ್ತು ಬಂದು ಗುರುವಾರ, ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಇವತ್ತು ನಾವು ಯಾವ ಥರ ಏನೆಲ್ಲ ಪ್ರಿಪ್ರೇಷನ್ನ ಮನೇಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇನ್ನು ನಾಳೆ ಇರೋದು ಹಬ್ಬ ವಿಡಿಯೋ ಬಂದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಕೋದ್ರೆ ತುಂಬ ಲೆಂತ್ ಆಗುತ್ತೆ, ತುಂಬ ಲೆಂತ್ ವಿಡಿಯೋಗಳನ್ನ ನೀವು ನೋಡೋಕ್ಕೆ ಇಷ್ಟಪಡಲ್ಲ. ಸೊ ಹಾಗಾಗಿ ಎರಡು ವಿಡಿಯೋನ ನಾನು ನಿಮಗೆ ಪೋಸ್ಟ್ ಮಾಡ್ತೀನಿ. ನಾವು ತುಂಬ ಸಿಂಪಲ್ಲಾಗಿ ಹಬ್ಬನ ಮಾಡ್ತೀವಿ, ಸೊ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ತುಂಬ ಸಿಂಪಲ್ಲಾಗಿ ನಾವು ಹಬ್ಬನ ಮಾಡ್ತೀವಿ. ನೋಡ್ತಾ ಇರಿ ವಿಡಿಯೋನ, ಓಕೆನಾ? ಪೂರ್ತಿ ವಿಡಿಯೋ ನೋಡಿ. ಇವತ್ತೆಲ್ಲ ಏನೇನು ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೋಡೋರಂತೆ. ಆಲ್ಮೋಸ್ಟು ತುಂಬ ಕೆಲಸಗಳ ಆಗಿದೆ. ಏನಿದೆ ಅಂತಂದರೆ ಈ ಹೂ ಕಟ್ಟೋದು ಮತ್ತು ಈ ತೋರಣಗಳನ್ನ ರೆಡಿ ಮಾಡೋದು, ಈ ಥರದ್ದಷ್ಟೇ. ಇನ್ನು ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಮನೇಲಿ ಆಗಿದೆ, ಓಕೆನಾ? ಇವತ್ತು ಒಂದೆರಡು ಸ್ವೀಟ್ ಮಾಡಬೇಕು. ಆ ಸ್ವೀಟ್ ಮಾಡಿ ಇಟ್ಬಿಟ್ರೆ ಅಲ್ಲಿಗೆ ಸ್ವಲ್ಪ ಕಂಪ್ಲೀಟ್ ಆಗುತ್ತೆ ವರ್ಕ್.
ಗೈಸ್ ನೋಡಿ, ಮಧ್ಯಾಹ್ನ ಅಷ್ಟೊತ್ತಿಗೆ ನಮ್ಮ ಯಜಮಾನ್ರು ಕೂಡ ಬಂದರು, ಅವ್ರ ಫ್ರೆಂಡ್ ಕೂಡ ಬಂದರು. ಹೂ ತೊಗೊಂಡು ಹಾಗೆ ಬಾಳೆ ಕಂಗು ಅದನ್ನೆಲ್ಲ ತೊಗೊಂಡು ಬಂದರು. ಸ್ವಲ್ಪ ಟೈಮ್ ಆಗಿದೆ, ಆದರೂ ಬೇಗ ಬೇಗ ಕೆಲಸಗಳನ್ನ ಮಾಡಬೇಕು. ಇವಾಗ ತಾನೇ ಹೂ ಎಲ್ಲ ಬಂದಿರೋದ್ರಿಂದ ಹೂ ಕಟ್ಟೋದಂತೂ ತುಂಬಾ ಕೆಲಸ ಇರುತ್ತೆ. ಹಾಗಾಗಿ ಹೂನೆಲ್ಲ ಒಂದು ಬಟ್ಟೆಯಲ್ಲಿ ಹಾಕಿ ಸುತ್ತಿ ಇಟ್ಬಿಟ್ಟಿದ್ದೀವಿ, ಮತ್ತೆ ನೋಡ್ಕೊಳ್ಳೋಣ ಕೆಲಸ ಅಂತ ಹೇಳ್ಬಿಟ್ಟು. ಬಾಳೆ ಎಲೆ ಬಾಳೆ ಎಲೆ ಊಟಕ್ಕೂ ಆಗುತ್ತೆ, ಹಾಗೆ ಡೆಕೋರೇಷನ್ಗೂ ಆಗುತ್ತೆ. ಇವಾಗ ನೋಡಿ ದೇವ್ರ ಮನೆಯೆಲ್ಲ ಹಾಗೆ ಇದೆ, ಏನೂ ನಾನು ರೆಡಿ ಮಾಡಿಲ್ಲ ಇನ್ನೂ. ಏನೇನು ಬೇಕೋ ಐಟಮ್ಸ್ ಫಸ್ಟ್ ಅದನ್ನೆಲ್ಲ ಮನೆಗೆ ತಂದು ಇಟ್ಬಿಟ್ಟಿದ್ದೀನಿ ಅಷ್ಟೇ. ಇವಾಗ ಕೆಲಸನ ಸ್ಟಾರ್ಟ್ ಮಾಡಬೇಕು. ರಮೇಶ್ ಅವರಂತೂ ತುಂಬಾ ಹೆಲ್ಪ್ ಮಾಡಿದ್ರು. ಅವ್ರು ಮಾಡಿಲ್ಲ ಅಂದರೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ನನ್ನ ಕೈಲಂತೂ ಇಷ್ಟೆಲ್ಲ ಕೆಲಸ ನನಗೆ ಅಭ್ಯಾಸನೇ ಇಲ್ಲ. ಏನೋ ನಮ್ಮಮ್ಮ ಕೆಲಸ ಮಾಡ್ತಿದ್ರೆ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದೆ ಅಷ್ಟೇ. ರಮೇಶ್ ಆಗಲಿ ಮತ್ತು ಅಮ್ಮ ಇದ್ದಾರೆ, ಅಮ್ಮ ಕೂಡ ತುಂಬಾ ಹೆಲ್ಪ್ ಮಾಡಿದ್ರು. ಸೊ ಇವಾಗ ಒಬ್ಬಟ್ಟಿಗೆ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಒಂದು ಕಾಲು ಕೆ ಜಿ ಅಷ್ಟಷ್ಟೇ ನಾನು ಒಬ್ಬಟ್ಟನ್ನ ರೆಡಿ ಮಾಡ್ತಾ ಇರೋದು. ಹಾಗಾಗಿ ಸ್ವಲ್ಪ ಬೇಳೆನ ಬೇಯಿಸ್ಕೊತಾ ಇದ್ದೀನಿ. ಇವಾಗ ರವೆ ಉಂಡೆಗೆ ದ್ರಾಕ್ಷಿ ಗೋಡಂಬಿನೆಲ್ಲ ಫಸ್ಟು ತುಪ್ಪದಲ್ಲಿ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಬೇಗ ಬೇಗ ಕೆಲಸ ಇದು ತಿಂಡಿಗಳನ್ನ ರೆಡಿ ಮಾಡಿ ಇಟ್ಬಿಟ್ರೆ ಮಿಕ್ಕಿದ ಕೆಲಸ ಎಲ್ಲ ಪಟ ಪಟ ಆಗೋಗುತ್ತೆ. ಹಾಗೆ ಊಟ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಊಟಕ್ಕೂ ಕೂಡ ರೆಡಿ ಮಾಡಿ ಆಚೆ ಕಡೆ ಕುತ್ಕೊಂಡು ಊಟ ಮಾಡಿಬಿಟ್ವಿ. ಇವಾಗ ಒಬ್ಬಟ್ಟಿಗೆ ಫೈನಲಿ ರೆಡಿ ಆಗಿದೆ, ಅದನ್ನು ರುಬ್ಕೋಬೇಕು.
ಹಾಕು.
ಇಲ್ಲಿ ಅಮ್ಮ ಒಬ್ಬಟ್ಟಿಗೆ ಕಲಿಸ್ತಾ ಇದ್ದಾರೆ.
ಹೇಳಮ್ಮ, ಏನು ಮಾಡ್ತಾ ಇದ್ದೀರಾ? ಮಾತಾಡಿ, ಏನು ಮಾಡ್ತಾ ಇದ್ದೀರಾ? ಹೇಳಮ್ಮ, ಏನು ಮಾಡ್ತಾ ಇದ್ದೀರಾ?
ಒಬ್ಬಟ್ಟು ಮಾಡೋಕ್ಕೆ ಹಿಟ್ಟು ಕಲಿಸ್ತಾ ಇದ್ದೀನಮ್ಮ.
ಹ್ಞೂ ನೋಡಿ ನಮ್ಮಮ್ಮ ಎಷ್ಟು ಹೆಲ್ಪ್ ಮಾಡ್ತಾ ಇದ್ದಾರೆ.
ಮೈದಾ ಚಿರೋಟಿ ರವೆ ಹಾಕಿ ಎಣ್ಣೆ.
ನೋಡಿ ಅಮ್ಮ ಎಷ್ಟು ಹೆಲ್ಪ್ ಮಾಡ್ತಾ ಇದ್ದಾರೆ, ಜಾಸ್ತಿ ಹೆಲ್ಪ್ ಮಾಡಿದ್ದಾರೆ ಇವತ್ತು ನನಗೆ ಹೂ ಕಟ್ಟೋಕ್ಕೆ ಎಲ್ಲದಕ್ಕೂ. ರಮೇಶ್ ಅವರೇ, ಏನು ಮಾಡ್ತಾ ಇದ್ದೀರಾ?
ಮೇಡಮ್ ನಾವು ಡೆಕೋರೇಷನ್ ಫೀಲ್ಡ್ ಮೇಡಮ್ ನಾವು.
ಡೆಕೋರೇಷನ್ ಮಾಡ್ತಾ ಇದ್ದೀರಾ. ಏನೂ ಕೆಲಸ ಆಗಿಲ್ಲ. ಟೈಮ್ ನೋಡಿ ಎಷ್ಟಾಗಿದೆ, ಹತ್ತುವರೆ ಆಗಿದೆ, ಇನ್ನೂ ಏನೂ ಕೆಲಸ ಆಗಿಲ್ಲ. ಆಗ್ತಾ ಇದೆ ಸ್ವಲ್ಪ ಸ್ವಲ್ಪ. ಹೂ ಇನ್ನೂ ಬ್ಯಾಲೆನ್ಸ್ ಹಂಗಿದೆ. ಅಮ್ಮ ಒಬ್ಬಟ್ಟಿಗೆ ಕಲಿಸ್ತಾ ಇದ್ದಾರೆ.
ಎಣ್ಣೆ ಬೇರೆನಾ?
ಹಾಂ,
ಹಾಗೆ ನನಗೆ ಹಸಿ ಬಟಾಣಿ ಸಿಕ್ಕಿಲ್ಲ, ಪಲಾವ್ಗೆ ಬಟಾಣಿನ ನೆನೆಸಿಟ್ಟಿದ್ದೀನಿ. ಇವಾಗ ಹೂ ಕಟ್ಟಿದೆಲ್ಲ ಒಂದು ಆಲ್ಮೋಸ್ಟ್ ಆಗಿದೆ, ಸ್ವಲ್ಪ ಕಟ್ಟಿದ್ದೀವಿ ಎಷ್ಟು ಬೇಕೋ ಅಷ್ಟು. ಇವಾಗ ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ರಮೇಶ್ ಅವರೆಲ್ಲ ಎತ್ತಿಡ್ತಾ ಇದ್ದಾರೆ. ಕಟ್ಟಿರೋದೆಲ್ಲ ಸೈಡ್ಗಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ.
ಡೆಕೋರೇಷನ್ ಪಾರ್ಟಿ ಸೇರ್ಕೊಂಡಿದ್ದಾರೆ ರಮೇಶ್ ಅವರು.
ಸ್ಟಾರ್ಟ್ ಆಗಿದೆ. ಹಿಂಗೆ ಹಾಕಿದ್ರೆ ಓಕೆನಾ?
ಸಿಕ್ಕಾಪಟ್ಟೆ ಕೆಲಸ.
ಇದು ಗ್ಯಾಪ್ ಇರಲಿಲ್ಲ.
ಟೈಮ್ ಹಾಂ, ಇಲ್ಲ ಹಾಕು.
ಹಾಂ, ಮೂರೆಲೆ ಬಂದು ನಾಲ್ಕರಿಂದ ಮೂರೆಲೆ ಬಂದಿದೆ.
ಹ್ಞೂ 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 ಹ್ಞೂ
ಅರ್ಥ ಆಯ್ತಾ? ಇದು ಇವಾಗ ಒಂದೆಲೆ ಕಟ್ ಮಾಡ್ಕೋಬೇಕು. ಹಿಂಗಿದ್ರೆ ಏನ್ ಚೆನ್ನಾಗಿ ಕಾಣಲ್ಲ ಅಂತ ನಾನು ನೋಡು.
ಒಳಗಡೆ ನೂಕ್ಸ್ಬಿಡು.
ಈಗ
ಅಷ್ಟೇ ನಾನು ನೂಕೋದು, ಒಳಗಡೆ ಹೋಗಲ್ವಾ ಅದು?
ಹಾಂ ಹಾಂ ಅಸಹ್ಯವಾಗಿ ಕಾಣುತ್ತೆ, ಮತ್ತೆ ನಾಲ್ಕಾಗೋಗುತ್ತೆ. ನಾಲ್ಕು ಎಲೆಗೆ ನಾಲ್ಕಾಗೋಗುತ್ತೆ. ಮೂರು ಎಲೆಗೂ ಸೆಂಟ್ರಲ್ ಬಂದಿದೆಯಲ್ವ.
ಹ್ಞೂ ಹ್ಞೂ ಸರಿ, ಕೆಳಗಡೆ ಎರಡು ಹಾಕಿ ನೋಡೋಣ ಹೇಗೆ ಹೇಗೆ ಕಾಣುತ್ತೆ.
ಹಾ, ಕೆಳಗಡೆ ಬೇಡ, ನಾವು ಅಲ್ಲಿ ಇಲ್ಲಿ ಟೇಬಲ್ ಬಂದ್ಬಿಡುತ್ತೆ ಒಳಗೆ.
ಹ್ಞೂ.
ಗೈಸ್, ಫೈನಲಿ ಈ ಥರ ಬಂದಿದೆ. ಸ್ಯಾರಿ ಆಗಿರ್ಬೋದು ಅಥವಾ ಬಾಳೆ ಎಲೆಯಿಂದ ಮಾಡಿರೋದಾಗಿರ್ಬೋದು, ಅದ್ರ ಮೇಲೆ ಫ್ಲವರ್ ಬರುತ್ತೆ. ಅದನ್ನು ಬೆಳಗ್ಗೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ನಾವು ಇಷ್ಟು ಮಾಡಿ ಮಲ್ಕೊಂಡಿದ್ದೀವಿ. ಇವಾಗ ನೋಡಿ, ಬೆಳಗಿನ ಜಾವ ಐದೂವರೆ. ಇವಾಗ ಹೊರಗಡೆ ಬಂದಿದ್ದೀನಿ ರಂಗೋಲಿ ಹಾಕೋಕ್ಕಂತ. ನೈಟ್ ಸ್ವಲ್ಪ ಮಳೆ ಬೀಳ್ತಿತ್ತು. ಸೊ ಇವಾಗ ರಂಗೋಲಿ ಹಾಕ್ಬೇಕಂತ ಬಂದಿದ್ದೀನಿ. ಆ ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಬಿಟ್ಟಿದ್ದಾಯಿತು. ಈ ವಿಡಿಯೋ ಈ ಥರ ಇತ್ತು. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡ್ತಾಯಿರಿ, ಬೇಗ ಆ ವಿಡಿಯೋನು ಕೂಡ ನಾನು ನಿಮಗೆ ತೋರಿಸ್ತೀನಿ.